ಇವಾಗ ಇವ್ರಿಗೇನು ನಡೀತಾ ಇತ್ತು ಜಾತಕದಲ್ಲಿ ಅದರ ವಿರುದ್ಧವಾಗಿಯೇ ಇದೆ. ಬಣ್ಣ ಕೆಂಪು ಮಿಶ್ರಿತ ಕೇಸರಿ ಬಣ್ಣದ ಲೈಟಿಂಗ್ಸ್ ಬಿಟ್ಟಿದ್ದಾರೆ. ಅಟ್ಟಹಾಸದಲ್ಲಿ ಅವ್ರು ನಗ್ತಾರೆ, ಅವರೇ ಹೇಳ್ಕೊತಾರೆ ಡೆವಿಲ್ ಅಂತ ಅಂದ್ಬಿಟ್ಟು ಹೇಳ್ಬಿಟ್ಟು ಅಟ್ಟಹಾಸದಲ್ಲಿ ನಗ್ತಾರೆ, ಹೌದಲ್ವಾ? ಅದು ಅವರ ಗ್ರಹಗತಿ ಗ್ರಹಗತಿ ಅಂತ ಹೇಳ್ತಾನೆ ಇದ್ದೀನಿ. ಆ ಗ್ರಹದಲ್ಲಿ ಬರುವಂತಹ ಕುಜಾಧಿಪತಿ, ಅವನು ಕುಜ ಬಂದು ರಕ್ತಾಧಿಪತಿ. ಆ ರಕ್ತದ ವರ್ಣ ಅಲ್ಲಿ ಪ್ರತಿಬಿಂಬಿಸಿದೆ. ಚಿತ್ರದ ಹೆಸರೇನು? ರಾಕ್ಷಸತ್ವ. ಆ ಸಮಯದಲ್ಲಿಯೇ ಈ ಒಂದು ದುರಂತ ನಡೆಯಿತು, ಹೌದಲ್ವಾ? ಅಂದರೆ ಅದು ಡೈರೆಕ್ಟಾಗಿ ಕುಜನ ಮೇಲೆ ವರ್ಕ್ ಆಗಿದೆ. ಆವಾಗ ಇವರು ಯೋಚನಾಧಾರವನ್ನು ಕಳ್ಕೊಂಡು ಆತುರಕ್ಕೆ ಅವಘಡಕ್ಕೆ ಮಾಡಿಕೊಂಡ್ರು. ಆತುರದಿಂದ ಈ ಅವಘಡವನ್ನು ಮಾಡಿಕೊಂಡ್ರು. ಅಂದರೆ ದುಡುಕು ಬಿಟ್ಟು ದುಡುಕಿಗೆ ತಮ್ಮ ಬುದ್ಧಿಯನ್ನು ಕೊಟ್ಟರು. ಈ ದುರಂತ ನಡೀತು. ನಾನು ಯಾವುದೇ ಒಂದು ಚಿತ್ರಕಥೆಗೆ ಹೇಳ್ತಾ ಇಲ್ಲ, ಟೈಟಲ್ ಸಬ್ಜೆಕ್ಟ್ ಏನಾದರೂ ಇರ್ಬೋದು, ಅವ್ರು ಏನಾದರೂ ಮಾಡ್ಕೊಳ್ಳಿ. ಎಷ್ಟೋ ಸಬ್ಜೆಕ್ಟ್ ಇವಾಗ ಮಸನದ ಹೂವು ಅಂತ ಪುಟ್ಟಣ್ಣ ಕಣಗಾಲ್ ಅವ್ರು ತೆಗೆದ್ರು, ಅವರು ಎಂಡಾಗೋದ್ರು. ಅದೇ ಥರ ತುಂಬ ಪಿಕ್ಚರ್ಗಳು ಇತ್ತು ಹಿಂದೆ, ಬಹಳ ಹಿಂದೆ ಸಾಕಷ್ಟು ನಾವು ಕೂಲಾಂಕುಷವಾಗಿ ನೋಡ್ತಾ ಬಂದಾಗ ಎಷ್ಟೋ ಸಿನಿಮಾಗಳಿಂದ ಆರ್ಟಿಸ್ಟ್ಗಳು ಹೋಗಿದ್ದಾರೆ, ಇಲ್ಲ ಕ್ಯಾಮರಾಮೆನ್ ಹೋಗಿದ್ದಾರೆ. ಇನ್ನೊಂದು nagavalli ಅಂತಾನೆ ಪಿಕ್ಚರ್ ತೆಗೆದು, ಆಪ್ತಮಿತ್ರ ಅದು ತೆಗೆದಾದ್ಮೇಲೆ, ಆಪ್ತಮಿತ್ರ ಆಪ್ತ ರಕ್ಷಕ ಆದಮೇಲೆ nagavalli ಅಂತ ಟೈಟಲ್ ಇಟ್ಕೊಂಡು ಒಂದು ಸಿನಿಮಾ ಶುರುವಾಗಿತ್ತು. ಅದಕ್ಕೂ ನಾನು ಡಿಸ್ಕಷನ್ಗೆ ಹೋಗಿದ್ದೆ. ನಮ್ಮ ತಂದೆಯವರು ಕೇರಳದವರಾಗಿರೋದ್ರಿಂದ ನಮ್ಮ ಊರಿನ ಪಕ್ಕದ ಊರೇನೆ ನಾಗವಲ್ಲಿದ ಅರಮನೆ ಇದೆ ಇವತ್ತಿಗೂ, ಆಯಿತಾ? ಅವರು nagavalli ಅಂತಾನೆ ಸಬ್ಜೆಕ್ಟ್ ತೆಗೆದ್ರು. ನಾನು ಅವತ್ತೇ ಹೇಳಿದೆ, ನೀವು ತೋರಿಸ್ತಾ ಇರೋದು ತಪ್ಪು ತೋರಿಸ್ತಾ ಇದ್ದೀರಾ ಅಂದಾಗ ಆ ಹೀರೋ ಅಲ್ಲಿ ಹೇಳ್ಕೊಂಡಿದ್ರು, ಆ ಪಿಕ್ಚರ್ ತೆಗೆಯೋ ಹೀರೋ ಕಮ್ ಪ್ರೊಡ್ಯೂಸರ್, ಅವ್ರು ಇವತ್ತಿಗೂ ಎಲ್ಲಿದ್ದಾರೆ ಅಂತಲೇ ಗೊತ್ತಿಲ್ಲ. ಬಟ್ ತುಂಬ ಒಳ್ಳೆ ಹಾಡನ್ನೆಲ್ಲ ತುಂಬ ಚೆನ್ನಾಗಿ ಮಾಡಿದ್ರು. ನಾನು ಅದ್ರದ್ದು ನಾನೇ ಹೇಳಿದ್ದೆ, ಅದು ಅವಾಗಲೂ ಹೇಳಿದ್ದೆ, ಈ nagavalli ಅನ್ನೋದಿದೆಯಲ್ಲ ಅದು ಒಂದು ಕ್ಯಾರೆಕ್ಟರ್, ಅವರನ್ನು ನೀವು ವಿಪರೀತವಾಗಿಯೋ ವಿಕೋಪವಾಗಿಯೋ ತೋರಿಸ್ಬೇಡಿ, ನೈಜತೆಯಲ್ಲಿ ತೋರಿಸಿ, ಕಷ್ಟ ಆಗತ್ತೆ ಅಂತ. ಆಮೇಲೆ ಕೇಳಲ್ಪಟ್ಟೆ, ಆ ಪೇಪರಲ್ಲೂ ಬಂತು ಅದು, ಮಲ್ಟಿಪಲ್ ಆಕ್ಸಿಡೆಂಟ್ ಆಗಿ ಆ ಹೀರೋ ಮಾಡ್ದವನಲ್ಲ, ಪ್ರೊಡ್ಯೂಸರೇ ಹೀರೋ ಆಗಿದ್ದಿದ್ದು, ಒಂದು ಬೋನು ಬಾಡಿಯಲ್ಲಿ ಚೆನ್ನಾಗಿಲ್ಲ ಅಂತ ಬಂತು. ಇವತ್ತಿನ ದಿನ ಅವ್ರು ಎಲ್ಲಿದ್ದಾರೆ, ಆ ಸಬ್ಜೆಕ್ಟ್ ಏನಾಯಿತು ಅಂತಲೇ ಅಳಿಸೋಗಿದೆ. ಇವಾಗ ಫಿಲಮ್ ಚೇಂಬರಿಗೆ ಹೋಗಿ ಹುಡುಕ್ಬೇಕಷ್ಟೇ, ಆ nagavalli ಅನ್ನೋರು ಎಲ್ಲಿದ್ದಾರೆ, ಏನಾಯಿತು. ಇದೆಲ್ಲ ಏನಾಗುತ್ತೆ ಗೊತ್ತಾ, ಇದೆಲ್ಲ ಉದಾಹರಣೆಯಾಗಿ ತಗೊಳ್ಬೇಕಾಗತ್ತೆ, ಗಮನ ಕೊಡಬೇಕಾಗತ್ತೆ. ಯಾಕಂದ್ರೆ ನಾವು ಒಂದು ನೋಡಪ್ಪ, ಒಂದು ಸಿನಿಮಾ ಹಾಕ್ತಾರೆ ಅಂದರೆ ಕೋಟಿಗಟ್ಟಲೆ ಹಾಕಿರ್ತಾರೆ, ಯಾರೂ ಜೋಬಲ್ಲಿ ಇಟ್ಕೊಂಡು ಹಾಕಿರಲ್ಲ, ಫೈನಾನ್ಸ್ ತಂದಿರ್ತಾರೆ, ಇನ್ನೆಲ್ಲಿಂದಾನೋ ತಂದಿರ್ತಾರೆ, ಅದಕ್ಕೆ ಬಡ್ಡಿಗಳನ್ನು ಕೊಡ್ತಾ ಇರ್ತಾರೆ. ಬಡ್ಡಿಗಳನ್ನು ಕೊಟ್ಟ ನಂತರ ಸುಸೂತ್ರವಾಗಿ ನಡೆದೋಗಿ ರಿಲೀಸ್ ಆಗಿಬಿಟ್ರೆ ಅವ್ರ ದುಡ್ಡು ವಾಪಸ್ ಬರುತ್ತೆ.
ಇಲ್ಲ ಅಂದರೆ ಏನು ಮಾಡ್ಬೇಕು ಅವರು? ಎಷ್ಟು ದುರಂತ ಅಲ್ಲ? ಅದೊಂದೇ ಅಲ್ಲ, ಒಂದು ಸಿನಿಮಾ ನಿಂತ್ಕೊಳ್ತು ಅಥವಾ ಒಂದು ಸಿನಿಮಾ ಫೇಲ್ ಆಯಿತು ಅಂದರೆ ಇಡೀ ಒಂದು ಕುಟುಂಬ ಹೋದಂಗೆ. ಒಂದು ಕುಟುಂಬದಲ್ಲಿ 200 ಜನ 150 ಜನ ಕೆಲಸ ಮಾಡ್ತಿರ್ತಾರೆ, ಅವರೆಲ್ಲರಿಗೂ ಅಫೆಕ್ಟ್ ಆಗತ್ತೆ ಅಲ್ವಾ? ಇದೆಲ್ಲವನ್ನೂ ಆಗತ್ತೆ ಅನ್ನುವಾಗ ಒಂದು ಟೈಟಲನ್ನು ಒಳ್ಳೆಯದಾಗಿ ಇಡೋದ್ರಲ್ಲಿ ತಪ್ಪೇನಿದೆ? ಸ್ವಲ್ಪ ಚಿಂತನೆ ಮಾಡಿ ಇಡೋದ್ರಲ್ಲಿ ತಪ್ಪೇನಿದೆ? ನೀವು ಕೋಟ್ಯಾಂತರ ರೂಪಾಯಿ ಸುರಿತೀರಾ, ಕೋಟ್ಯಾಂತರ ರೂಪಾಯಿ ತಗೊಳ್ಬೇಕು ಅಂತ ಅಲ್ವಾಪ್ಪ? ಯಾವುದು ನೀರಲ್ಲಿ ಹೋಮ ಮಾಡೋಕ್ಕೆ ಹೋಗಬೇಡಿ ಅಂತ ಹೇಳ್ತೀವಲ್ವ? ಅಂಥದ್ರಲ್ಲಿ ಕೆಲವೊಂದು ಚಿಂತನೆಯನ್ನು ನಾವು ಮಾಡಬೇಕಾಗತ್ತೆ.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ www.vistaranews.com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.